ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ನೂತನ ನೇಮಕಾತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತಾರರಿಂದ ಐವತ್ತರವರೆಗಿನ ಪ್ರಮುಖ ಪ್ರಶ್ನೆಗಳನ್ನು ನೋ ನೋಡ್ತಾ ಇದ್ದು, ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದೆ. ಇದರ ಮೊದಲ ಭಾಗದ ವಿಡಿಯೋವನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿತ್ತು: ಮಿಜೋರಾಂ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಲಾಲ್ ಡುಹೋಮಾ. ಲಾಲ್ ಡುಹೋಮಾ ಅವರು ಮಿಜೋರಾಂ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿದ್ದರು, ಹಾಗೆ ಆಯ್ಕೆಯಾದರು. ಇವರು ಜೆಡ್ ಪಿ ಎಂ ಪಕ್ಷದ ನೇತಾರ, ಜೆಡ್ ಪಿ ಎಂ ಪಕ್ಷದಿಂದ ಆಯ್ಕೆಯಾಗಿದ್ದರು. ಜೆಡ್ ಪಿ ಎಂ ಅಂದರೆ ಝೋರಂ ಪೀಪಲ್ಸ್ ಮೂವ್ಮೆಂಟ್ ಎನ್ನುವಂತಹ ಒಂದು ಪಾರ್ಟಿ ಇದು. ಇದು ಮಿಜೋರಾಂನಲ್ಲಿ ಮಾತ್ರ ಇರುವಂಥದ್ದು. ಇನ್ನು ಮಿಜೋರಾಂನ ವಿಶೇಷತೆಗಳ ಬಗ್ಗೆ ಹೇಳಬೇಕಂದ್ರೆ, ಮಿಜೋರಾಂನ ರಾಜಧಾನಿ ಐಜ್ವಾಲ್. ಮಿಜೋರಾಂ ರಾಜ್ಯಕ್ಕೆ ಕೇವಲ ಒಂದು ಲೋಕಸಭೆ ಮತ್ತು ಒಂದು ರಾಜ್ಯಸಭೆ ಸೀಟುಗಳಿವೆ. ಕೇವಲ ಒಂದು ಲೋಕಸಭೆ ಮತ್ತು ಒಂದು ರಾಜ್ಯಸಭೆ. ಇನ್ನು ಇಲ್ಲಿನ ವಿಧಾನಸಭೆಗಳ ಒಟ್ಟು ಸ್ಥಾನಗಳ ಸಂಖ್ಯೆ ನಲವತ್ತು, ನಲವತ್ತು ಸ್ಥಾನಗಳನ್ನು ಹೊಂದಿದೆ. ಸೊ ಇದರ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು Lal Duhoma. Option B is the right answer. ಈ ಕೆಳಗಿನ ಯಾರು ಕೇಂದ್ರೀಯ ಕೃಷಿ ಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು? Very very important question. ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ್ ಮುಂಡಾ. ಅರ್ಜುನ್ ಮುಂಡಾ ಅವರು ನೂತನವಾಗಿ ಕೇಂದ್ರೀಯ ಕೃಷಿ ಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. Option C is the right answer. B B ಸಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಬಿ ಬಿ ಸಿ ಅಂದರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್. ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು Samir Shah. Option B is the right answer. ಈ ಬಿ ಬಿ ಸಿ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಲಂಡನ್ನಲ್ಲಿ, ಬ್ರಿಟನ್ ದೇಶದ ಲಂಡನ್ನಲ್ಲಿ ಇದರ ಕೇಂದ್ರ ಕಚೇರಿ ಇರೋದು. ಇದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಕ್ಟೋಬರ್ ಹದಿನೆಂಟರಂದು ಸ್ಥಾಪನೆಯಾಯಿತು ಬಿ ಬಿ ಸಿ. ಮಿಜೋರಾಂ ರಾಜ್ಯದ ಕ್ಯಾಬಿನೆಟ್ ಸಚಿವೆಯಾದ ಮೊದಲ ಮಹಿಳೆ ಯಾರು? ಸ್ವಾತಂತ್ರ್ಯ ಬಂದಾಗಿನಿಂದ ಈವರೆಗೂ ಕೂಡ ಕ್ಯಾಬಿನೆಟ್ ಸಚಿವೆಯಾಗಿ ಮೊಟ್ಟ ಮೊದಲ ಬಾರಿಗೆ ಆಯ್ಕೆಯಾಗಿರುವಂಥ ಮಹಿಳೆ ಯಾರು ಕೇಳಿದ್ರೆ, ಮಿಜೋರಾಂ ರಾಜ್ಯದಲ್ಲಿ ಲಾಲ್ ರಿನ್ ಪುಯ್ ಅಂತೇಳಿ ಅವರ ಹೆಸರು, ಲಾಲ್ ರಿನ್ ಪುಯ್ ಅಂತೇಳಿ. ಇವರು ಕೂಡ ಜೆಡ್ ಪಿ ಎಂ ಪಾರ್ಟಿಯವರು. ಜೆಡ್ ಪಿ ಎಂ ಪಾರ್ಟಿ ಅಂದರೆ ನಾನು ಆಗಲೇ ಹೇಳಿದಾಗೆ ಝೋರಂ ಪೀಪಲ್ಸ್ ಮೂವ್ಮೆಂಟ್ ಎನ್ನುವಂಥ ಪಾರ್ಟಿ. ಇವರು ಆರೋಗ್ಯ, ಸಮಾಜ ಕಲ್ಯಾಣ ಮತ್ತು ಬುಡಕಟ್ಟು ಇಲಾಖೆಯ ಸಚಿವರಾಗಿ, ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಆಯ್ಕೆಯಾಗಿದ್ದಾರೆ. ರಾಜಸ್ಥಾನ್ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Bhajan Lal Sharma. Option D is the right answer. Bhajan Lal Sharma ಅವರು ರಾಜಸ್ಥಾನ್ ರಾಜ್ಯದ ಹದಿನಾಲ್ಕನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು, ಫೋರ್ಟೀನ್ ಸಿ ಎಂ ಇವರು. ಇದು ಇನ್ನು ರಾಜಸ್ಥಾನದ ರಾಜಧಾನಿ ಜೈಪುರ. ಜೈಪುರವನ್ನು ಪಿಂಕ್ ಸಿಟಿ ಅಂತೇಳಿ ಕರಿತೀವಿ, ಪಿಂಕ್ ಸಿಟಿ ಆಫ್ ಇಂಡಿಯಾ.
ವಿಶ್ವದ ಅತ್ಯಂತ ಎತ್ತರವಾದ ಯುದ್ಧ ಭೂಮಿಯಾದ ಸಿಯಾಚಿನ್ ಇದೆಯಲ್ಲ, ಈ ಸಿಯಾಚಿನ್ಗೆ ನಿಯುಕ್ತಗೊಂಡ ಮೊದಲ ಮಹಿಳಾ ಮೆಡಿಕಲ್ ಆಫೀಸರ್ ಯಾರು? ಮೊದಲ ಮಹಿಳಾ ಮೆಡಿಕಲ್ ಆಫೀಸರ್. ಸರಿಯಾದ ಉತ್ತರ Geetika Kaul. Option D is the right answer. Geetika Kaul ಅವರು ಪೂರ್ವೀಯ ಕಾರಕೋರಂ ಶ್ರೇಣಿಯಲ್ಲಿರುವಂತಹ, ಹಿಮಾಚಲ ಪ್ರದೇಶದ ಪೂರ್ವೀಯ ಕಾರಾಕೋರಂ ಶ್ರೇಣಿಯಲ್ಲಿರುವಂತಹ ಜಗತ್ತಿನ ಅತ್ಯಂತ ಎತ್ತರವಾದ ಯುದ್ಧ ಭೂಮಿಯಾದ ಸಿಯಾಚಿನ್ಗೆ ಮೊದಲ ಮೆಡಿಕಲ್ ಆಫೀಸರ್ ಆಗಿ ಆಯ್ಕೆಯಾದರು. ಈ ಸಿಯಾಚಿನ್ ಇದೆಯಲ್ಲ, ಮತ್ತು ಇದು ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಬಾರ್ಡರ್ನ ಹಂಚಿಕೊಳ್ಳುತ್ತೆ. ಭಾರತದ ಮೊದಲ ಮಹಿಳಾ ಅಡ್ಜುಟೆಂಟ್ ಕಮಾಂಡರ್ ಎ ಡಿ ಸಿ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manisha Padhi. Option C is the right answer. ರಾ ಇದರ ನೂತನ ಚೀಫ್ ಆಗಿ ಆಯ್ಕೆಯಾದವರು ಯಾರು? ರಾ ಅಂದರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಅಂತೇಳಿ. ಇದರ ನೂತನ ಚೀಫ್ ಆಗಿ ಆಯ್ಕೆಯಾದವರು Ravi Sinha. Option B is the right answer. ಈ ರಾ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ರಾ ಇದು ಇದರ ನೂತನ ಚೀಫ್ ಆಗಿ ಆಯ್ಕೆಯಾದವರು ರವಿ ಸಿನ್ಹಾ. ಭಾರತೀಯ ರೈಲ್ವೆ ಬೋರ್ಡ್ ಇದರ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು? Very very important question, star mark mark ಹಾಕಿ ನೆನ್ಪಿಟ್ಕೊಳ್ಳಿ. ಭಾರತೀಯ ರೈಲ್ವೆ ಬೋರ್ಡ್ ಇದರ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು ಕೇಳಿದ್ರೆ ಸರಿಯಾದ ಉತ್ತರ Jaya Varma Sinha. Option A is the right answer. ಇನ್ನು ಈ ಭಾರತೀಯ ರೈಲ್ವೆ ಬೋರ್ಡ್ ಇದೆಯಲ್ಲ, ಇದು ಸಾವಿರದ ಎಂಟುನೂರ ಐವತ್ತ ಮೂರರಲ್ಲಿಯೇ ಸ್ಥಾಪನೆಯಾಗಿತ್ತು. ಹದಿನೆಂಟು ಹದಿನಾರು ಏಪ್ರಿಲ್ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಸ್ಥಾಪನೆಯಾಗಿತ್ತು. ಇದರ ಪ್ರಸ್ತುತ ಭಾರತದ ಕೇಂದ್ರ ರೈಲ್ವೆ ಸಚಿವರು ಯಾರು ಕೇಳಿದ್ರೆ ಅಶ್ವಿನಿ ವೈಷ್ಣವ್. ಈ ಅಂಶ ಕೂಡ ಗೊತ್ತಿರಲಿ. National Green Tribunal N G T ಇದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Justice Prakash Srivastava. Option D is the right answer. National Green Tribunal ಇದೆಯಲ್ಲ, ಇದು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಹತ್ತರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲಿ ಇರುವಂಥದ್ದು. ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಸರ್ವಿಸ್ ಇದೆಯಲ್ಲ, R P F S R P F S ಇದೆಯಲ್ಲ, ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manoj Yadav. Option C is the right answer. ಈ ಆರ್ ಪಿ ಎಫ್ ಎಸ್ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಆಯಿತು. Film and Television Institute of India ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ R Madhavan. Option B is the right answer. R Madhavan ಅವರು ಒಬ್ಬ ಚಿತ್ರನಟ, ಫೇಮಸ್ ಫಿಲ್ಮ್ ಆಕ್ಟರ್, ಡೈರೆಕ್ಟರ್ ಕೂಡ ಹೌದು ಮತ್ತು ಪ್ರೊಡ್ಯೂಸರ್ ಕೂಡ ಹೌದು. ಇವರು ಫಿಲ್ಮ್ ಅಂಡ್ ಇನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. Option B is the right answer.
ಇಂಡಿಯನ್ ಕೋಸ್ಟಲ್ ಗಾರ್ಡ್ ಇದರ ಇಪ್ಪತ್ತೈದನೇ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rakesh Pal. Option C is the right answer. Rakesh Pal ಅವರು ಆಯ್ಕೆಯಾದರು. I C G Indian Coastal Guard ಇದರದ್ದು. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಆಯಿತು. Central Bureau of Investigation C B I ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು ಕೂಡ. ಸರಿ ಉತ್ತರ Praveen Sood. Option B is the right answer. C B ಐನ ನೂತನ ನಿರ್ದೇಶಕರಾಗಿ ಪ್ರವೀಣ್ ಸೂದ್ ಆಯ್ಕೆಯಾದರು. ಇದು ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಸ್ಥಾಪನೆಯಾಗಿತ್ತು ಸಿ ಬಿ ಐ, ಸಾವಿರದ ಒಂಬೈನೂರ ಅರವತ್ತ್ಮೂರು ಏಪ್ರಿಲ್ ಒಂದರಂದು. ಭಾರತದ ನೂತನ Central Vigilance Commissioner, C V C ಅಂತ ನಾನು ಕರಿತೀವಲ್ಲ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ ಆಗಿ ಆಯ್ಕೆಯಾದವರು ಯಾರು? ನೂತನ ಸಿ ವಿ ಸಿ ಆಗಿ ಆಯ್ಕೆಯಾದವರು Praveen Kumar Srivastava. Option A is the right answer. ಇನ್ನು ಈ ಸಿ ವಿ ಸಿ ಇದೆಯಲ್ಲ, ಇದು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಸ್ಥಾಪನೆ ಆಯಿತು. ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಇದರ ನೂತನ ನಿರ್ದೇಶಕರು ಯಾರು? Very very important question. Bhabha Atomic Research Centre BARC ಇದೆಯಲ್ಲ, ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು Vivek Bhasin. Vivek Bhasin, option A is the right answer. ಇನ್ನು ಈ ಬಾರ್ಕ್ ಇದೆಯಲ್ಲ, ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಇದರ ಅಧ್ಯಕ್ಷರಾದ ಮೊಟ್ಟ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Ravneet Kaur. Ravneet Kaur, option C is the right answer. C C I ಅಂತೇಳಿ ನಾವಿಂದು ಕರಿತೀವಿ, ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ. ಇದು ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು? ಸಾಮಾನ್ಯವಾಗಿ R B I, Reserve Bank of ಇಂಡಿಯಾದ ಬಗ್ಗೆ ಪ್ರತಿ ಪರೀಕ್ಷೆಗಳಲ್ಲಿ ಒಂದಿಲ್ಲ ಒಂದು ಪ್ರಶ್ನೆಗಳು ಇದ್ದೇ ಇರುತ್ತೆ. ಸೊ ಇತ್ತೀಚೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Swaminathan Janaki Raman. Option D is the right answer. R B ಐನ ಬಗ್ಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಂಶಗಳಿದ್ದಾವೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಗಿದ್ದು ಏಪ್ರಿಲ್ ಒಂದು ಏಪ್ರಿಲ್ ಫಸ್ಟ್ ಏಪ್ರಿಲ್ ಒಂದು ನೈನ್ಟೀನ್ ತರ್ಟಿ ಫೈವಲ್ಲಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಮತ್ತು ರಿಸರ್ವ್ ಬ್ಯಾಂಕ್ನ ಪ್ರಸ್ತುತ ಗವರ್ನರ್ ಶಕ್ತಿಕಾಂತ್ ದಾಸ್. ಶಕ್ತಿಕಾಂತ ದಾಸ್, ಈ ಅಂಶ ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ರಿಸರ್ವ್ ಬ್ಯಾಂಕ್ನ ಗವರ್ನರ್ ಯಾರು ಅಂತ ಕೇಳ್ತಾರೆ, ಶಕ್ತಿಕಾಂತ್ ದಾಸ್ ಅಂತೇಳಿ ಗೊತ್ತಿರಲಿ. ಭಾರತದ ನೀತಿ ಆಯೋಗದ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಇದು ಕೂಡ ಇಂಪಾರ್ಟೆಂಟ್ ಇದೆ ಕ್ವಶನ್. ಸರಿಯಾದ ಉತ್ತರ option A B V R Subrahmanyam. ಭಾರತದ ನೀತಿ ಆಯೋಗ ಇದೆಯಲ್ಲ, ಇದು ಮೊದಲಿಗೆ ಯೋಜನಾ ಆಯೋಗ ಅನ್ನುವಂಥ ಹೆಸರಿಂದ ಕರೆಯಲ್ಪಡ್ತಾ ಇತ್ತು. ಏಪ್ರಿಲ್ ಒಂದು, ಆ್ಯಕ್ಚುಲಿ ನೀತಿ ಆಯೋಗ ಇದೆಯಲ್ಲ, ನೀತಿ ಆಯೋಗ ಜನವರಿ ಒಂದು ಎರಡು ಸಾವಿರದ ಹದಿನೈದರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯೋಜನಾ ಆಯೋಗದ ಹೆಸರಿನ ಬದಲಾಗಿ ನೀತಿ ಆಯೋಗ ಅಂತೇಳಿ ಇಡ್ತಾರೆ. ಆನಂತರ ಇದು ನೀತಿ ಆಯೋಗವಾಗಿ ಬದಲಾಯಿತು. ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು B V R Subrahmanyam. Option A is the right answer. ಭಾರತದ ನೂತನ ಔಷಧಿ ಮಹಾನಿಯಂತ್ರಕರಾಗಿ ಆಯ್ಕೆಯಾದವರು ಯಾರು? D C G I, Drug Controller General of India. Very very important question ಇದೆ ಇದು ಕೂಡ. ಸರಿಯಾದ ಉತ್ತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರುವಾಗಿದ್ದು. ಇದರ ಸರಿಯಾದ ಉತ್ತರ Rajiv Singh Raghuvanshi. Option B is the right answer. ಭಾರತದ ಔಷಧಿ ಮಹಾನಿಯಂತ್ರಕ. U I D A I ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Amit Agarwal. Option C is the right answer, Amit Agarwal. U I D A I ಅಂದರೆ Unique Identification Authority of India. ಎರಡು ಸಾವಿರದ ಒಂಬತ್ತರಲ್ಲಿ ಏನು ಸ್ಥಾಪನೆ ಆಯಿತು. ಇದರ ನೂತನ ಸಿಇಒ ಅಮಿತ್ ಅಗರ್ವಾಲ್. ಸಶಸ್ತ್ರ ಸೀಮಾ ಬಲ ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rashmi Shukla. Option B is the right answer. Rashmi Shukla ಅವರು ಸಶಸ್ತ್ರ ಸೀಮಾ ಬಲ್ ಎಸ್ ಎಸ್ ಬಿ ಇದೆಯಲ್ಲ, ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದರು. ಇದರ ಕೇಂದ್ರ ಕಚೇರಿ ಇರುವುದು ದೆಹಲಿಯಲ್ಲಿ. ಇದು ಶುರುವಾಗಿದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ. National Testing Agency N T A ಇದೆಯಲ್ಲ, ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Subodh Kumar. Option A is the right answer, Subodh Kumar. ಇದು ಎರಡು ಸಾವಿರದ ಹದಿನೇಳರಲ್ಲಿ ಶುರುವಾಯಿತು. ರಾಜಸ್ಥಾನದ ರಾಜ್ಯದ ನೂತನ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರು ಕೂಡ, ಪ್ರೇಮ್ ಚಂದ್ ಬೈರವ್ ಮತ್ತು ದಿಯಾ ಕುಮಾರ್. ಇವರಿಬ್ಬರು ಕೂಡ ನೂತನ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದರು. Option C is the right answer. Max Life Insurance ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rajiv Anand. Option C is the right answer. Max Life Insurance ಇದೆಯಲ್ಲ, ಇದು ಆಕ್ಸಿಸ್ ಬ್ಯಾಂಕ್ ಮತ್ತು ಮ್ಯಾಕ್ಸ್ ಗ್ರೂಪ್ ಇವೆರಡರ ಒಂದು ಕಂಪನಿ ಆಗಿದೆ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್. ಇದು ಎರಡು ಸಾವಿರನೇ ಇಸ್ವಿಯಲ್ಲಿ ಶುರುವಾಗಿತ್ತು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ನೂತನ ಪ್ರಮುಖ ಕೋಚ್ ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಅಮೋಲ್ ಮಜುಮ್ದಾರ್, ಜೂಲನ್ ಗೋಸ್ವಾಮಿ, ಅನಿಲ್ ಕುಂಬ್ಳೆ, ಅಮರೇಂದು ಪ್ರಕಾಶ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.